ಗಂಗಾವತಿ ತಾಲೂಕು ಹಡಪದ ಅಪ್ಪಣ್ಣ ಸಮಾಜದ ಸಮುದಾಯ ಭವನ ಕಟ್ಟಡಕ್ಕೆ ಅನುದಾನ ಕೇಳಲು ನಗರಸಭೆಯಲ್ಲಿ ನಡೆಯುತ್ತಿದ್ದ ಹನುಮಮಾಲಾ ಸಭೆಗೆ ತೆರಳಿದ್ದ ಸಮಾಜದ ಪ್ರಮುಖರನ್ನು ಏಕವಚನದಲ್ಲಿ ನಿಂದಿಸಿ ಉದ್ದಟತನ ಮೆರೆದಿರುವ ಸಚಿವ ಶಿವರಾಜ್ ತಂಗಡಗಿಯವರು ಕೂಡಲೇ ಕ್ಷಮೆ ಕೇಳಬೇಕು ಇಲ್ಲದಿದ್ದಲ್ಲಿ ಬರುವ ಚುನಾವಣೆಯಲ್ಲಿ ಸಮಾಜದ ಜನತೆ ತಕ್ಕ ಪಾಠ ಕಲಿಸಲಿದೆ ಎಂದು ಹಡಪದ ಅಪ್ಪಣ್ಣ ಸಮಾಜದ ಕೊಪ್ಪಳ ಜಿಲ್ಲಾಧ್ಯಕ್ಷ ಸರಿಗಮ ಹನುಮಂತಪ್ಪ ಆಕ್ರೋಶ ವ್ಯಕ್ತಪಡಿಸಿದರು ಈ ಕುರಿತು ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದರು ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಶಿವಣ್ಣ ನೀಲಕಮಲ ಸಹ ಕಾರ್ಯದರ್ಶಿ ಮಂಜುನಾಥ ಕನಕಗಿರಿ ಉಪಾಧ್ಯಕ್ಷ ಭೀಮನಗೌಡ ಖಜಾಂಚಿ ಶರಣ ಬಸವ ಎಸ್ಬಿ ನಗರ ಯುವ ಘಟಕದ ಅಧ್ಯಕ್ಷ ವಿಕ್ರಂ ಪಾಟೀಲ್ ಪ್ರಮುಖರಾದ ಬಸವರಾಜ್ ಎಸ್ಬಿ ನಗರ ವೀರಭದ್ರಗೌಡ ಇತರರಿದ್ದರು ನಮ್ಮ ಅಡಪಾದ ಸಮಾಜಕ್ಕೆ ಇಡೀ ರಾಜ್ಯ ಹದಿನೆಂಟು ಲಕ್ಷ ಮತ್ತು ಸವಿತಾ ಮತ್ತು ಅಡಬ ಸಮಾಜದ ಜನಸಂಖ್ಯೆ ಹದಿನೆಂಟು ಲಕ್ಷ ಇದೆ ಇದೆ ಗಮನಕ್ಕೆ ಗಮನಕ್ಕಿರಲಿ ಆದರೆ ಇಂಥ ಒಂದು ಸಮಾಜಕ್ಕೆ ಅವೇಳನವಾಗಿ ಮಾತನಾಡಿದ ಬಹಳ ಮನಸ್ಸಿಗೆ ನೋವನ್ನು ಉಂಟು ಮಾಡಿದ್ದೀರಿ ಈ ನೀವು ಕ್ಷಮೆ ಕೇಳಿದ್ರಿಂದ ನಮಗೆ ಮನಸ್ಸಿಗೆ ತೃಪ್ತಿ ಆಗಲ್ಲ ಆದರೆ ನಮಗೆ ಗ್ರಾಂಟ್ ಕೂಡ ಕ್ಯಾಂಕ್ಷನ್ ಮಾಡಬೇಕು ನೀವು ಕ್ಷಮೆ ಕೇಳಲೇಬೇಕು ಅಲ್ಲಿವರೆಗೆ ನಾವು ರಾಜ್ಯದಂತ ಹೋರಾಟ ಮಾಡೇ ಮಾಡ್ತೀವಿ ಶಿವರಾಜ್ ಸಂಗಡ್ಗೆ ಅವರೇ ಇದನ್ನ ಸ್ವಲ್ಪ ನೀವು ಮನವರಿಕೆ ಮಾಡಿಕೊಳ್ಳಿ ಇದು ಬರೀ ಮಾತಿನಿಂದ ಹೇಳಕ್ಕಿಲ್ಲ ನಾವು ಮಾಡಿ ತೋರಿಸ್ತೀವಿ ರಾಜ್ಯದಂತ ಹೋರಾಟ ಮಾಡೇ ಮಾಡ್ತೀವಿ ಇದು ಬೆಂಗಳೂರು ಮುಟ್ಟೋದವರೆಗೂ ನಾವು ನಿಲ್ಲಿಸಲ್ಲ ಕ್ಷಮೆ ಕೇಳಲೇಬೇಕು ಇವರ ತಂಗಡಿಗೆ ಅವ್ರೆ ಈ ತರ ಎಲ್ಲ ಅಪಮಾನ ಮಾಡಿದ್ದು ಬಹಳ ಮನ್ಸಿಗೆ ಬಹಳ ನೋವಾಗೈತಿ ಸಮಾಜದ ಎಲ್ಲರಿಗೂ ಅವ್ರ ಒಬ್ರಿ ಅಂತಲ್ಲ ಸಮಾಜ ಅಂತ ಬಂದ್ರೆ ಎಲ್ಲರೂ ಒಂದೇ ಅದ್ರಾಗ ಸವಿತಾ ಸಮಾಜ ನಾವು ಎಲ್ಲ ಒಗ್ಗಟ್ಟಾಗಿ ತಮ್ಮರಾಗಿ ನಡ್ಕಂತ ಬಂದು ಇವತ್ತಿನವ್ರಿಗು ಇದೇ ರೀತಿ ನೀವು ಇದನ್ನ ಕ್ಷಮೆಯನ್ನು ಕೇಳಿಲ್ಲ ಅನುದಾನ ಏನಾದ್ರು ಬಿಡುಗಡೆ ಮಾಡಿಲ್ಲ ಅಂದ್ರೆ ನಾವು ಗಂಗಾವತಿ ಎಲ್ಲ ಇಡೀ ರಾಜ್ಯಾದ್ಯಂತ ಎಲ್ಲಾ ಕಡೆ ಬಂದು ನಿಮ್ಮ ಪ್ರತಿಭಟನೆ ಮಾತ್ರ ಇನ್ನು ಮುಂದ ಇರಲ್ಲ ನಾವು ಇದನ್ ಇಲ್ಲಿವರೆಗೂ ನಿಮ್ಗೆ ಇದೊಂದು ಸಂದೇಗ ಸಂದೇಶ ಅಂತ ಕೊಟ್ಟಿದ್ವಿ ಅಂತ ಅನ್ಕೋಬೇಡಿ ರೀತಿಲಿ ದೊಡ್ಡ ರೀತಿಯಲ್ಲೇ ಮಾಡ್ತೀವಿ ನಾವು ಆಮೇಲೆ ಅಂಗಡಿನ ಪ್ರತಿ ಒಂದು ರಾಜ್ಯಾದ್ಯಂತ ಎಲ್ಲಾ ಕಡೆನೂ ಅಂಗಡಿ ಬಂದ್ ಮಾಡಿಸಿ ತಿಂಗಳಲ್ಲ ವರ್ಷ ಆದ್ರೂ ಬಿಡಲ್ಲ ನಾವು ಇದು ನಮ್ದೇನೆಲ್ಲ ಮುಂದಾವ ಬೇರೆ ಕೆಲಸ ಆದ್ರೂ ಮಾಡ್ಕೊಂಡು ಹೋಗ್ತಿವಿ ಆದ್ರೆ ನಾವ್ ಎಲ್ರಿಗೂ ಇದೇ ರೀತಿಯೇ ನಡ್ಕೊಂಡು ಹೋಗ್ತಿವಿ ಎಲ್ಲರೂ ಒಂದು ಒಗ್ಗಟ್ಟಾಗಿ ಮಾಡ್ತೀವಿ ಇದನ್ನ ಕ್ಷಮೆ ಕೇಳಿ ಅನ್ನದಾನ ಬಿಡುಗಡೆ ಮಾಡ್ಲೇಬೇಕು ಗಂಗಾವತಿಗೆ ಬಂದಿರತಕ್ಕ ಸಂದರ್ಭದಲ್ಲಿ ನಮ್ಮ ಹಡಪಾ ಸಮುದಾಯದ ಅನುದಾನಕ್ಕಾಗಿ ಕೇಳಲು ಹೋಗಿರತಕ್ಕಂತ ನಮ್ಮ ಜಿಲ್ಲಾ ಅಧ್ಯಕ್ಷರ ಸಮ್ಮುಖದಲ್ಲಿ ಎಲ್ಲ ತಾಲೂಕಾ ಪದಾಧಿಕಾರಿಗಳು ಅಧ್ಯಕ್ಷರು ನಮ್ಮ ಕಾರ್ಯದರ್ಶಿ ಎಲ್ಲರೂ ಕೂಡ ನಾವು ಭಾಗವಹಿಸಿದಾಗ ಅವರು ನಮ್ಮನ್ನ ಉದ್ದೇಶಿಸಿ ಏ ನೀವು ಎಲ್ಲಿ ಬಂದ್ರು ಅದೇ ಉದ್ಯೋಗ ಅನ್ನಪ್ಪ ನಿಮ್ದು ಏನು ನಿಮ್ ಕೆಲಸ ಐತಿಲ್ಲ ಹೇಳಿ ನಮ್ಮನ್ನ ಅವಹಕರವಾಗಿ ಮಾತಾಡಿದ್ದಕ್ಕೆ ನಮ್ಗೆ ತುಂಬಾ ಅವ್ರಿಗೆ ಅವರು ಒಂದು ಮಂತ್ರಿ ಮಂಡಲದಾಗ ಅವ್ರು ಇರ್ಬೋದು ನಮ್ಮ ಒಂದು ಸಮಾಜಕ್ಕೆ ಅವರು ಜಿಲ್ಲಾ ಅಧ್ಯಕ್ಷರಾಗಿರೋದ್ರಿಂದ ನಮ್ಮ ಮನಸ್ಸಿಗೆ ಬಹಳ ನೋವಾಗಿದೆ ಆ ಒಂದು ವಿಷಯಕ್ಕಾಗಿ ಇವತ್ತು ತಹಸೀಲ್ದಾರ್ ಮುಖಾಂತರ ಮಾನ್ಯ ಸಿದ್ದರಾಮಯ್ಯ ಸರ್ ಅವರಿಗೆ ಒಂದು ಮನವಿ ಕೊಡ್ತಾ ಇದೀವಿ ಅವ್ರನ್ನ ಯಾವುದೇ ಪರಿಸ್ಥಿತಿ ಒಳಗ ಆ ಒಂದು ನಿಗಮ ಮಂಡಳದಿಂದ ಅವ್ರ ಸಚಿವ ಸ್ಥಾನದಿಂದ ಆ ಒಂದು ರದ್ದುಗೊಳಿಸಬೇಕು ಅವ್ರನ್ನ ಬೇರೆ ಖಾತೆಗೆ ವರ್ಗಾಯಿಸ್ಬೇಕು ಅವ್ರನ್ನ ತೆಗೆದು ಹಾಕ್ಬೇಕು ಅಂತ ಹೇಳಿ ನಾವು ಮನಸ್ಪೂರ್ವಕ ಕೇಳಿ ಇವತ್ತು ತಹಸೀಲ್ದಾರ್ ಮುಖಾಂತರ ಮಾನಗೌಡ ಸರ್ ಅವ್ರ ಹತ್ರ ಇವತ್ತು ನಾವು ಮನವಿಯನ್ನು ಸಲ್ಲಿಸ್ತಾ ಇದೀವಿ ಅವರೇ ಒಂದು ಸಮಾಜದ ಬಗ್ಗೆ ಅಷ್ಟು ಹಗುರವಾಗಿ ಮಾತಾಡ್ತಾ ಮಾತಾಡ್ತಾ ಇದ್ದೀರಿ ನಾವು ಯಾವತ್ತು ಈ ನಮ್ಮ ಕರ್ನಾಟಕಾದ್ಯಂತ ನಮ್ಮ ಕ್ಷೌರಿಕ ಸಮಾಜದವರು ಯಾವುದೇ ವೃತ್ತಿ ಇರಲಿ ಸಮ ಸವಿತಾ ಇರಲಿ ಹಡಪದ ಇರಲಿ ನಾಯಿಂದ ಇರಲಿ ಎಲ್ಲಾ ಕಡೆ ಎಲ್ಲಾ ಭಾಗದವರು ನಾವು ಒಗ್ಗೂಡಿ ನಾವು ಏನಾದರೂ ಒಂದು ತಿಂಗಳ ಎರಡು ತಿಂಗಳ ನಾವು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಕ್ಷೌರ ಮಾಡೋದನ್ನ ಬಿಟ್ಟರೆ ಏನಾಗ್ತೈತಿ ಏನಿಲ್ಲ ಪರಿಸ್ಥಿತಿ ಕರ್ನಾಟಕ ರಾಜ್ಯದ ಪರಿಸ್ಥಿತಿ ಏನಾಗುತ್ತೆ ಅಂತ ನೀವು ಮನಗಂಡು ನಮ್ಮ ನಮ್ಮ ಜಿಲ್ಲಾಧ್ಯಕ್ಷರಿಗೆ ನಮ್ಮ ಸಮಾಜಕ್ಕೆ ಏನ್ ನೀವು ಮಾತಾಡಿದ್ರಲ್ಲ ಅದನ್ನ ನೀವು ವಾಪಸ್ ತಕ್ಕೊಳ್ಳೇಬೇಕು ಆ ಒಂದು ಮಾತಿಗೆ ನೀವು ಕ್ಷಮೆ ಕೇಳಿದಾಗನೇ ನಾವು ಮುಂದೆ ಅದನ್ನ ಕೈ ಬಿಡ್ತೀವಿ ಹೊರತಾಗಿ ಇಲ್ಲ ಅಂದ್ರೆ ಇದನ್ನ ಹಂತ ಹಂತವಾಗಿ ನಾವು ಇದನ್ನ ವಿಸ್ತಾರ ಮಾಡಿ ಇದನ್ನ ಸ್ಟ್ರೈಕ್ ಮುಖಾಂತರ ತಿಳ್ಸ್ಬೇಕಾಗತ್ತೆ ನಾವು ಹೆಚ್ಚುವಾಗಿ ನಮ್ಗೆ ಕ್ಷಮೆ ಕೇಳಬೇಕು ಕೇಳಲೇಬೇಕಂತ ನಾವು ಕೇಳ್ಕೊತೀವಿ ಶಿವರಾಜ್ ತಂಗಡಿ ಕ್ಷಮೆ ಇಲ್ಲ ಎಚ್ಚರಿಕೆ ಮಾಡ್ತಿದ್ರು ಆಡು ಮಟ್ಟದ ಸೊಪ್ಪಿಲ್ಲ ಮುಟ್ಟದ ಮಟ್ಟದ ಇಲ್ಲ ಆ ತೆಲಿ ಮುಟ್ಟಲ್ಲ ಆ ತೆಲಿ ನಿಮ್ ದೈತ್ಯ ತಿಳ್ಕೊರಿ ಆ ತೆಳಿ ಶೌರಿಕ ಮುಟ್ಟದ ತೆಲೆಗಳಿಲ್ಲ ಈಗಿನ ಕಾಲದಲ್ಲಿ ಸಂಸ್ಕೃತಿ ಉಳಿಬೇಕಾದ್ರೆ ನಮ್ಮ ಹಡ್ಬಾದ ಸಮುದಾಯ ಎಲ್ಲರಿಗೆ ಅಕ್ಕ ತಮ್ಮ ಅಣ್ಣ ತಂಗಿ ಅಂತ ಹೇಳಿ ನಾವು ಕ್ಷೌರ ಮಾಡ್ತೀವಿ ಅದನ್ನ ಬಿಟ್ಟು ನೀವು ನಮ್ಮ ತಾಲೂಕು ಸಮಾಜದವ್ರು ಈ ಜಿಲ್ಲಾ ಸಮಾಜವರು ಜಿಲ್ಲಾ ಸದಸ್ಯರು ಹಾಗೂ ಅಧ್ಯಕ್ಷರವರು ಸರಿಗಮ ಹನುಮಂತಪ್ಪ ಅವರಿಗೆ ಹವ್ಯಾಸ ಪದದಿಂದ ಉಪಯೋಗ ಮಾಡಿ ನಮ್ಮ ಸಮಾಜಕ್ಕೆ ಅವಗೌರವವಾಗಿ ಮಾತಾಡಿರಿ ನೀವು ಅವ್ರಿಗೆ ಅವಮಾನ ಮಾಡಿರಿ ಅಷ್ಟ ಅವಮಾನ ಅಲ್ಲ ಇದು ರಾಜ್ಯಾದ್ಯಂತ ನಮ್ಮ ಹಡಬಾ ಸಮಾಜಕ್ಕೆ ಅವಮಾನ ಅದು ಇದು ಎಲ್ಲಿವರೆಗೆ ಹೋರಾಟ ಆಗುತ್ತೆ ಅಂದ್ರೆ ಗ್ರಾಮ ತಾಲೂಕು ಜಿಲ್ಲಾ ರಾಜ್ಯದವರೆಗೆ ಇದು ಹೋರಾಟ ಆಗುತ್ತಾ ನೀವು ಕ್ಷಮೆ ಕೇಳಿಲ್ಲ ಅಂದ್ರೆ ನಿಮ್ಮ ಮನೆ ಮುಂದ ಅಷ್ಟೇ ಅಲ್ಲ ಇಡೀ ರಾಜ್ಯಾದ್ಯಂತನೂ ಬಂದು ಹೋರಾಟ ಮಾಡ್ತೀವಿ ಅವರಿಗೆ ನಾವು ಇಚ್ಛೆ ಪಡ್ತೇವೆ ಮೊನ್ನೆ ಹದಿನೇಳನೇ ತಾರೀಕಲ್ಲೇ ನಗರಸಭಾ ಆವರಣದಲ್ಲಿ ನಡೆದಂತಹ ಘಟನೆ ಬಗ್ಗೆ ನಮಗೆ ಬಹಳ ಅವಮಾನ ಮಾಡಿದ್ರಿ ನೀವು ಈ ರೀತಿ ಯಾವುದೇ ಸಮಾಜಕ್ಕೆ ನಮ್ಮ ಸಮಾಜಕ್ಕೆ ಅಂತಲ್ಲ ಯಾವುದೇ ಸಮಾಜಕ್ಕೆ ನೀವು ಆ ಸರಿಯಾದ ರೀತಿಯಿಂದ ಮಾತಾಡಬೇಕೆ ಹೊರತು ಒಂದು ದೊಡ್ಡ ಸ್ಥಾನದಲ್ಲಿ ಕ್ಯಾಬಿನೆಟ್ ಸಚಿವರಾಗಿ ಅದು ಹಿಂದುಳಿದ ವರ್ಗದ ಸಚಿವರಾಗಿ ನಾವು ಹಿಂದುಳಿದ ವರ್ಗದ ಅಡಪದ ಸಮಾಜದವರು ತಮ್ಮಲ್ಲಿ ಹಲವಾರು ಬಾರಿ ಎರಡು ವರ್ಷಗಳಿಂದ ತಮ್ಮ ಹತ್ರ ಬಂದು ಕನಿಗಿರಿ ಕಾಲ್ಟ್ಗಿ ಮತ್ತು ಬೆಂಗಳೂರಿನಲ್ಲಿ ಬಂದು ಸಹಿತ ತಮ್ಮನ್ನು ಭೇಟಿಯಾಗಿ ಫಸ್ಟ್ ನೀವು ಮಂತ್ರಿ ಆದಾಗ ಸಂತೋಷ ಪಟ್ಟವರು ನಾವು ಅಡಪ ಸಮಾಜದವರು ಬಂದು ನಿಮ್ಮನ್ನು ಕೇಳಿಕೊಂಡು ನಿಮ್ಮ ಸನ್ಮಾನ ಮಾಡಿ ಬಂದು ನಾವು ಮನವಿ ಕೊಟ್ಟರು ಕೂಡ ಎರಡು ಸಲ ಫೈಲ್ ಹೋಗಿ ವಾಪಸ್ ಬಂದು ಮತ್ತೆ ನಿಮ್ಮ ಮೂರನೇ ಸಲ ನಿಮ್ಮ ಫೈಲ್ ನಿಮ್ಮ ಆಫೀಸ್ನಲ್ಲಿ ನಲ್ಲಿ ನಾವು ಬಂದು ನಿಮ್ಮನ್ನ ಕೇಳಿದ್ರ ನಾವು ನಿಮ್ಮನ್ನೇನ್ ಪ್ರಶ್ನೆ ಮಾಡಿ ನಮ್ಮ ನಿಮ್ಮನ್ನ ಪಟ್ಟಿ ಹಿಡಿದು ನಾವೇನು ಕೇಳಕ್ ಬಂದಿದ್ದೀಯ ನಾವು ನಯವಾಗಿ ನಿಮ್ಮನ್ನ ಸಾರ ಈ ಸಲ ಒಂದು ಹತ್ತು ಲಕ್ಷ ಹಾಕ್ರಿ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷದಲ್ಲಿ ಅದು ಸ್ಟಾರ್ಟ್ ಆಗಿ ಬರ್ತಾ ವರ್ಷ ವರ್ಷ ಅಂತ ಕೇಳಿದ್ರೆ ಇರೋದನ್ನ ಇಲ್ಲ ಏನೋ ನೀನು ಕಂಡು ಕಂಡಲ್ಲಿ ಅಲ್ಲ ಈ ರೀತಿ ಕೇಳ್ತಿಯಾ ಫೋನ್ ಮಾಡ್ತೀಯ ಏನಿದು ಅಂತೇಳಿ ದರ್ಪದಿಂದ ನಮ್ಮನ್ನ ತಮ್ಮ ಅಧಿಕಾರದ ಮತದಿಂದ ನಮ್ಮನ್ನ ಒಳ್ಳೆ ಒಂದು ಸಣ್ಣ ಹುಡ್ರಿ ಯಾವ ರೀತಿ ಒಬ್ಬ ಶಿಕ್ಷಕ ಭೇದ ಆ ರೀತಿ ನಮ್ಮನ್ನ ಬೆದರ್ಸಿದ್ರು ಸ್ವಾಮಿ ಶಿವರಾಜ್ ತಂಗಡಿ ನಿಮ್ಗೆ ಹೇಳಕ್ ಇಚ್ಛೆ ಬಯಸ್ತೀನಿ ನಾನು ಅರವತ್ತೈದು ಸಾವಿರ ಕೊಪ್ಪಳ ಜಿಲ್ಲೆಯಲ್ಲಿ ನಮ್ಮ ಮತದಾರರಿದ್ದಾರೆ ಬರೀ ಕ್ಷೌರಿಕರು ಅಲ್ಲ ನಮ್ಮ ಸಮಾಜದವರು ಮತ್ತು ರೈತಾಪಿ ಜನ ಇದ್ದಾರ ಬಿಸ್ನೆಸ್ ಮ್ಯಾನ್ ಇದಾರ ಎಲ್ಲರೂ ಒಗ್ಗೂಡಿ ನಿಮಗೆ ನಾವೇನು ಓಟ್ ಹಾಕಿಲ್ವಾ ನಮ್ಮ ಸಮಾಜ ನಿಮ್ಗೆ ಓಟ್ ಹಾಕಿಲ್ವಾ ನೀವು ಅನುದಾನ ಕೇಳಿ ನಮ್ಮ ಮನೆಗೆ ಏನು ನಾವು ನಿಮ್ಮನ್ನ ಯಾವುದಾದ್ರು ಮನೆ ಕಟ್ಕೊಡ್ರಿ ನಮ್ಮ ಸ್ವಂತ ಯಾವ್ದಾರು ಒಂದು ಕಾಂಟ್ಯಾಕ್ಟ್ ಕೊಡಿ ಅಂತ ನಿಮ್ಮ ಹತ್ರ ಬಂದಿದ್ದಿಲ್ಲ ನಾವು ನಾವು ಸಮಾಜಕ್ಕಾಗಿ ಒಂದು ಸಂವಿಧಾನದ ಪ್ರಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಂತ ಕಾನೂನಿನ ಅಡಿಯಲ್ಲಿ ನಾವು ನಿಮಗೆ ಮನವಿ ಮಾಡ್ಕೊಂಡಿದ್ದೀವಿ ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ನೂರ ಒಂದು ಜಾತಿಯಲ್ಲಿ ಅಡಪ ಸಮಾಜ ಒಂದು ಜಾತಿ ಕೂಡ ಅದನ್ನು ತಮ್ಮ ಗಮನಕ್ಕೆ ಇರಲಿ ನಾವು ಹಿಂದುಳಿದ ವರ್ಗದವರು ನಾವು ಇಡೀ ಟ್ಯಾಕ್ಸು ಬಿರಾಡ ನಮ್ಮ ಸಮಾಜನ ಕಟ್ತಾ ಇಲ್ವ ಸರ್ಕಾರಕ್ಕೆ ಆ ಸರ್ಕಾರದಲ್ಲಿ ಒಂದು ಪರ್ಸೆಂಟ್ ಕೇಳಿದ್ವಿ ನಾವು ನಿಮ್ಮನ್ನ ಏನು ಒಂದು ಹತ್ತು ಪರ್ಸೆಂಟ್ ಕೇಳಿಲ್ಲ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷ ಒಂದು ಹಾಸ್ಟೆಲ್ ಕಟ್ಟಬೇಕಾಗಿತ್ತೆ ಒಂದು ನೂರು ಮಕ್ಕಳದ ಬೆಡ್ಡಿಂದ ಆಸ್ಪತ್ರೆ ಆ ಹಾಸ್ಟೆಲ್ ಆ ಆಸ್ಟೆಲ್ನಲ್ಲಿ ವಸತಿ ನಿಲಯ ಮಾಡ್ಬೇಕಂತೇಳಿ ನಾವು ಅನ್ಕೊಂಡಿದೀವಿ ಅದು ನಮ್ಮ ಸಮಾಜದ ಮಕ್ಕಳಿಗೆ ಐವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಅರಿಜೆಂಡ್ರ ಬ್ರಾಹ್ಮಣರವರಿಗೆ ಬಡ ಮಕ್ಕಳಿಗೆ ಅದು ಓದಿಸ್ಬೇಕಂತ ಉದ್ದೇಶ ಇಟ್ಕೊಂಡಂತ ಸಮಾಜ ನಮ್ಮದು ನಮ್ಮಂತವ್ರಿಗೆ ನೀವು ಅನುದಾನ ಕೊಡಗಲ್ಲ ಹೇಳಿ ಸಣ್ಣ ವರ್ಗ ಗದ್ದಿಸ್ತ ಗದ್ದಿಸಿದ್ರಲ್ಲ ಇದು ಸಮಂಜಸವಲ್ಲ ಈ ಮೂಲಕ ನಾವು ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯ ಐಂದ ವರ್ಗದ ನಾಯಕರು ಅವ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತೇವೆ ಸರ್ ನಿಮ್ಮ ಘನತೆಗೆ ಇಂಥ ಕ್ಯಾಬಿನೆಟ್ ಸಚಿವರು ಇದ್ರೆ ನಿಮ್ಮ ಘನತೆಗೆ ಚುಕ್ಕೆ ಬರ್ತಾ ನೀವು ಐಂದ ವರ್ಗದ ನಾಯಕರ ನೀವು ಅವ್ರ ತಕ್ಷಣ ಅವ್ರನ್ನ ವಜಾ ಹೇಳಿ ಈ ಮೂಲಕ ಒಳಿತಿಗಾಗಿ ನಿರ್ವಹಿಸತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿಕಲ್ಪನೆಯ ಒಂದು ಉದ್ದೇಶ ನಾವು ಪ್ರಜಾಪ್ರಭುತ್ವದಲ್ಲಿ ಇವತ್ತು ವ್ಯವಸ್ಥಿತವಾಗಿ ಹೋರಾಟದ ಮುಖಾಂತರ ಮತ್ತು ಸಾಧನೆಯ ಮುಖಾಂತರ ಗುರುತಿಸಬೇಕೆ ಹೊತ್ತು ನಮ್ಮ ಸಾಧನೆ ನಮ್ಮ ಒಂದು ಹುದ್ದೆಗಾಗಲಿ ನಮ್ಮ ಒಂದು ವಿಸಿಟಿಂಗ್ ಕಾರ್ಡ್ಗಾಗಲಿ ಸಾಧನೆ ಆಗಿರ್ಬೋದು ಆ ರೀತಿಯಿಂದ ನಾವು ತಾಲೂಕು ಅಧ್ಯಕ್ಷರಾದ ಮೇಲೆ ನಾವು ಏನಾದರೂ ಒಂದು ಸಾಧನೆ ಮಾಡೋದಂತೇಳಿ ಸಮಾಜಕ್ಕೆ ಒಂದು ಸೂರಿತಿಲ್ಲ ಸಮಾಜದ ಜನನ ಸಂಘಟಿಸಿ ನಾವು ಈಗ ಸ ಸುಮಾರು ಗಂಗಾವತಿ ನಗರದಲ್ಲಿ ನಾಲ್ಕುನೂರು ಕುಟುಂಬಗಳು ನಮ್ಮ ಸಮಾಜದವರಿದ್ದು ನಾವು ಏನಾದರೂ ಒಂದು ಸಾಧನೆ ಮಾಡೋದಕ್ಕಂತೇಳಿ ಒಂದು ಇಷ್ಟು ಮಂದಿ ಎಲ್ಲ ನಾವು ಗುರಿ ಕಟ್ಟಿಕೊಂಡು ಎಲ್ಲರನ್ನೂ ಒಂದು ಸದೃಢವಾದ ಒಂದು ತೀರ್ಮಾನ